ರೈತಾಪಿ ಜನ ಎಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಇದನ್ನೆಲ್ಲರೂ ಪ್ರತಿಭಟನೆ ಮಾಡಿದಾಗ ಮಾತ್ರ ಇವರು ಗೌರ್ಮೆಂಟ್ ಎಚ್ಚೆತ್ಕೊಳ್ತೈತೆ.
ಅದು ಯಾಕೆ ಸರ್ಕಾರ ಸರ್ಕಾರ ಖರೀದಿ ಮಾಡಬೇಕು? ಸರ್ಕಾರದ ರೊಕ್ಕಿಲ್ಲ, ಹೀಗಾಗಿ ಖರೀದಿ ಮಾಡುವಲ್ರು.
ಸರ್ಕಾರದಿಂದ ನಮಗೆ ಆದಷ್ಟು ಬೇಗ ರೈತರಿಗೆ ಬೆಳೆ ಪರಿ ಬೆಳೆ ಹಾನಿ ಪರಿಹಾರ ಇರ್ಬೋದು, ವಿಮಾನ ನಾವು ಕಟ್ಟಿದ ದುಡ್ಡು ನಮ್ಗೆ ಕೊಟ್ಟಿಲ್ಲ.
ಬಯಸೋದ್ರ ಈಗ ಕ್ರಾಪ್ ಲಾಸ್ ಆಗೈತಲ್ಲ, ನೀವು ಬೆಳೆ ನಷ್ಟ ತುಂಬಿಕೊಡ್ರಿ ಅಂತ ಹೇಳೋದು.
ಸದಾನಂದ ನಾಗಪ್ಪ ಎಲೆಗಾರ್ ಅಂತೇಳಿ, ನಮ್ಮದು ಪ್ರಾಪರ್ ಸಿಗ್ಗಾಂವ್ರಿ ಇಲ್ಲಿ. ಆಮೇಲೆ ನಾನು ಒಬ್ಬ ಸಾಮಾನ್ಯ ರೈತ. ಇಲ್ಲಿ ಗ್ರಾಮಾಂತರ ಪ್ರದೇಶದೊಳಗೆ ರೈತರ ಕಷ್ಟ ಭಯಂಕರ ಐತೆ. ಆಮೇಲೆ ಮಾಮೂಲಿಯಾಗಿ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಬೆಂಬಲ ಬೆಲೆನೂ ಯಾವುದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇನ್ನೂ ನಮ್ಗೆ ಕೊಟ್ಟಿಲ್ಲ. ತೊಂಬತ್ತು ಪರ್ಸೆಂಟ್ ನಾವು ಈ ಸಲ ಅನಾವೃಷ್ಟಿಯಾಗಿಂದ ಇಲ್ಲಿ ಮಳೆನೂ ಆಗಿಲ್ಲ, ಬೆಳೆನೂ ಬಂದಿಲ್ಲ. ರೈತರು ಸಂಕಷ್ಟದಾಗ ಅದಾರ. ಅವ್ರಿಗೆ ರಾಜ್ಯ ಸರ್ಕಾರದವರು ಪರಿಹಾರ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರದವರು ಪರಿಹಾರ ಇನ್ನೂ ಕೊಟ್ಟಿಲ್ಲ. ಈ ವಿಷಯವಾಗಿ ಇದನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸ್ಬೇಕು. ಈಗ ರೈತರ ಆತ್ಮಹತ್ಯೆ ನಡ ಅಂತವೆಲ್ಲ ಕಡೆ. ಆಮೇಲೆ ಪ್ರತಿಯೊಂದು ಹಳ್ಳಿ ಇರ್ಬೋದು, ಆಮೇಲೆ ಗ್ರಾಮ ಇರ್ಬೋದು, ಪ್ರತಿಯೊಂದು ಊರು ಇರ್ಬೋದು, ಈಗ ತಾಲೂಕಾ ಲೆವೆಲ್ಲು, ಜಿಲ್ಲಾ ಲೆವೆಲ್ನೊಳಗೆ ಭಾಳ ತ್ರಾಸೈತೆ. ಇದಕ್ಕೆ ನೀವು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳಿ ಬೆಂಬಲ ಬೆಲೆಯನ್ನು ಅದನ್ನು ಪೂರ್ತಿ ಇದಕ್ಕೆ ಗೊಳಿಸ್ಬೇಕು. ನಾವು ಎಲ್ಲ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಸೂಚಿಸ್ಬೇಕು ಮತ್ತು ವೈಜ್ಞಾನಿಕ ರೀತಿಯಲ್ಲಿ ರೈತರಿಗೆ ಪರಿಹಾರ ಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ಬೆಂಬಲ ಬೆಲೆನ ಈಗ ಸರ್ಕಾರ ನಿಗದಿ ಮಾಡ್ಬೇಕು. ಯಾವ ರೀತಿಯಾಗಿ ಈಗ ಒಂದು ಬೆಳೆ ಒಂದು ಎಕರೆಗೆ ಅವ ಜೋಳ ಬಿತ್ತಿದ್ರೆ, ಗೊಂಜಾಳ ಬಿತ್ತಿದ್ರೆ, ಏನೋ ಬಿತ್ತಲಿ ಬಿತ್ತಿದ್ರೆ ಒಂದು ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಇವರು ಮಾರ್ಕೆಟ್ನಾಗ ತೊಗೊಳೋದು ನಮಗೆ ಹದಿನೈದು ನೂರು, ಹದಿನಾರು ನೂರು, ಎರಡು ಸಾವಿರ ಹಿಂಗೆ ತೊಗೊಳ್ತಾರೆ. ಇದಕ್ಕೊಂದು ತನ್ನದೇ ಆದಂಥ ಗೌರ್ಮೆಂಟ್ನವ್ರು ಬೆಂಬಲ ಬೆಲೆಯನ್ನು ಸೂಚನೆ ಮಾಡಿದ್ರೆ ಆ ಪ್ರಕಾರ ರೈತರಿಗೆ ಭಾಳ ಅನುಕೂಲ ಆಕೈತಿ ಅಂತೇಳಿ ನನ್ನ ಅಭಿಪ್ರಾಯ. ಹಿಂದಿನ ಕಾಲದಲ್ಲಿ ಸಾವಯವ ಗೊಬ್ಬರ ಹಾಕ್ತಿದ್ರೆಲ್ಲ, ಸಗಣಿ ಗೊಬ್ಬರ ಬಳಸ್ತಿದ್ರು, ಸಾಕಷ್ಟು ರೈತರ ಮಕ್ಕಳು ಎಲ್ಲ ದನಕರುಗಳನ್ನು ಸಾಕ್ತಿದ್ರು. ಅದರಿಂದ ಗೊಬ್ಬರ ಹಾಕಿ ನಮ್ಗೆ ರಾಸಾಯನಿಕ ಗೊಬ್ಬರದ ಅಷ್ಟು ಇದಿರಲಿಲ್ಲ ಅವಾಗ. ಈಗ ಪೂರ್ತಿ ರಾಸಾಯನಿಕ ಬಂದ ಮೇಲೆ ಪ್ರತಿಯೊಂದು ಬೆಳೆಗೆ ಅದನ್ನು ರಾಸಾಯನಿಕ ಗೊಬ್ಬರ ಹಾಕಲಿಲ್ಲ ಅಂದರೆ ಯಾವುದೇ ಬೆಳೆ ಬರೋದಿಲ್ಲ. ಈ ಕಾರಣಕ್ಕೆ ಸಾವಯವ ಗೊಬ್ಬರ ಅವಾಗ ಹಾಕಿ ಏನು ಬೆಳಿತಿದ್ರಲ್ಲ ಅವಾಗ ಖರ್ಚು ಕಡಿಮೆ ಇತ್ತು. ಈಗ ನಾವು ಎಕರೆಗೆ ಎರಡು ಸಾವಿರ ಖರ್ಚು ಮಾಡ್ತಿದ್ರು ಆವಾಗ ನಮ್ಮ ಅಜ್ಜ ಅಪ್ಪ ನಮ್ಮ ಹಿಂದಿನ ಕಾಲದಲ್ಲಿ. ಈಗ ನಾವು ಎಕರೆಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದರು ಐದು ಸಾವಿರ ರೂಪಾಯಿ ನಮಗೆ ವಾರ್ಷಿಕ ಉತ್ಪನ್ನ ಬರ್ತಾಯಿಲ್ಲ. ಕಾರಣ ಇಷ್ಟ, ಈ ಎಲ್ಲ ಬೆಲೆ ಏರಿಕೆಯಿಂದ ಮಧ್ಯಮ ವರ್ಗದವ್ರು ಇರ್ಬೋದು, ರೈತಾಪಿ ಜನ ಇರ್ಬೋದು, ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು ಇರ್ಬೋದು, ಅವರಿಗೆಲ್ಲ ಭಾಳ ತೊಂದರೆ ಆಗಂತತಿ. ಈ ವಿಷಯವಾಗಿ ನೀವು ಚರ್ಚೆ ಮಾಡಿ ಒಂದು ಗಮನಕ್ಕೆ ತೊಗೊಂಡು ಬರ್ಬೇಕು ನಮಗೆ. ಆಮೇಲೆ ರಾಜ್ಯ ಸರ್ಕಾರ ಇದು ತೀರ ಗಂಭೀರವಾಗಿ ಪರಿಗಣಿಸ್ಬೇಕು. ನಾವು ರೈತ ಸಂಘದಿಂದ ಆಗಲಿ ಎಲ್ಲ ಚಳವಳಿ ಮಾಡಿ ಆಯ್ತು, ಈಗ ಇಲ್ಲಿವರೆಗೂ ನೀವು ಯಾವುದನ್ನು ನಿರ್ಧಾರ ತಗೊಳ್ತಾ ಇಲ್ಲ. ಈ ಮೂಲಕ ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳು ಇಬ್ಬರು ಇದನ್ನು ಅಗದಿ ಗಂಭೀರವಾಗಿ ಪರಿಗಣಿಸಿ ರೈತಾಪಿ ವರ್ಗಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾ ಕೇಳ್ತೀನಿ. ರೈತಾಪಿ ಜನ ಎಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಇದನ್ನೆಲ್ಲರೂ ಪ್ರತಿಭಟನೆ ಮಾಡಿದಾಗ ಮಾತ್ರ ಇವರು ಗೌರ್ಮೆಂಟ್ ಎಚ್ಚೆತ್ಕೊಳ್ತೈತೆ. ಆ ಮೂಲಕ ನಾನು ರೈತರಲ್ಲಿ ಕೆಲವೊಂದು ವಿನಂತಿ ಮಾಡ್ಕೊತೀನಿ, ಈ ಪರವಾಗಿ ಎಲ್ಲ ರೈತರು ಹೋರಾಟ ಮಾಡಬೇಕು ಮತ್ತು ಎಲ್ಲರೂ ಬಂದು ಇದಕ್ಕೆ ಬೆಂಬಲ ಕೊಡಬೇಕು ಅಂತೇಳಿ ನಾನು ಈ ಅವ್ರ ಕಡೆ ಕೇಳ್ಕೊಳ್ತೀನಿ. ಸರ್ಕಾರದಿಂದ ನಮಗೆ ಆದಷ್ಟು ಬೇಗ ರೈತರಿಗೆ ಬೆಳೆ ಪರಿ ಬೆಳೆ ಹಾನಿ ಪರಿಹಾರ ಇರ್ಬೋದು. ವಿಮಾನ ನಾವು ಕಟ್ಟಿದ ದುಡ್ಡು ನಮ್ಗೆ ಕೊಟ್ಟಿಲ್ಲ. ಒಂದು ಎಕರೆಗೆ ನಾವು ಕನಿಷ್ಠ ಪಕ್ಷ ಒಂಬೈನೂರಿಂದ ಸಾವಿರ ರೂಪಾಯಿ ಇವರು ಕಲೆಕ್ಷನ್ ಮಾಡ್ತಾರೆ ವಿಮಾ ಕಂಪ್ನಿಯವರು, ಮತ್ತು ಅದನ್ನು ನಮ್ಗೆ ಕೊಟ್ಟಿಲ್ಲ ಅವರು. ಒಂದನೇ ಕಂತು ಇಪ್ಪತ್ತೈದು ಪರ್ಸೆಂಟ್ ಹಾಕ್ತೇವೆ ಅಂದವರು, ಅದು ಕೆಲವು ಜನಕ್ಕೆ ಅಷ್ಟೇ ಬಂದೈತಿ, ಇನ್ನು ಕೆಲವು ಜನಕ್ಕೆ ಬಂದಿಲ್ಲ. ಈ ಮೂಲಕ ಅದನ್ನು ಬಗೆಹರಿಸ್ಬೇಕು. ಮತ್ತು ನೀವೇನು ಎನ್ ಡಿ ಆರ್ ಎಫ್ನೊಳಗೆ ಸೆಂಟ್ರಲ್ ಗೌರ್ಮೆಂಟ್ನವರು ರೈತರಿಗೆ ಇಷ್ಟು ರೊಕ್ಕ ಹದಿಮೂರುವರೆ ಸಾವಿರ ರೂಪಾಯಿ ಎಕರೆ ಕೊಡ್ತೇವೆ ಅಂತ ಹೇಳಿದ್ರು ಅವರು, ಅದು ಬಂದಿಲ್ಲ. ಮತ್ತು ಸ್ಟೇಟ್ ಗೌರ್ಮೆಂಟ್ ಅವ್ರು ಎರಡು ಸಾವಿರ ಹಾಕ್ತೇವೆ ಅಂತೇಳಿ ಈಗ ಆರು ತಿಂಗಳ ಹಿಂದೆ ಸಿದ್ದರಾಮಯ್ಯನವ್ರು ಘೋಷಣೆ ಮಾಡಿದರು, ಅದು ಬಂದಿಲ್ಲ. ಇದು ವಿಳಂಬ ಯಾಕೆ? ಆ ಅವನ್ನೆಲ್ಲ ಶೀಘ್ರ ವಿಲೇವಾರಿ ಮಾಡ್ಕೋಬೇಕು. ಆಮೇಲೆ ರೈತರು ಕಟ್ಟಿದ್ದು ಏನೈತಲ್ಲ ಇನ್ಶೂರೆನ್ಸ್ ಹಣ, ಅದನ್ನು ಆದಷ್ಟು ಬೇಗ ರಿಲೀಸ್ ಮಾಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ. ಇಲ್ಲ, ಇವಾಗ ಕಾಲ ಬದಲಾವಣೆ ಆಗೈತಿ. ಅದು ಯಾಕೆ ಹಂಗಾಗ್ತೈತಂದ್ರೆ ರೈತರ ಮಕ್ಕಳಿಗೆ ಇವ್ರು ಯಾರು ಪ್ರೋತ್ಸಾಹ ಇದು ಕೊಡೋದಿಲ್ಲ, ಗೌರ್ಮೆಂಟ್ನವರು ಕೊಡ್ತಾಯಿಲ್ಲ. ಬರೀ ಡೊನೇಷನ್ ಹಾವಳಿ ಜಾಸ್ತಿ ಆಗೈತಿ. ಎಲ್ಲ ಪ್ರತಿಷ್ಠಿತ ಕಾಲೇಜ್ನಾಗ ಓದ್ಬೇಕು ಅನ್ನೋರು ಅದಾರ. ಗ್ರಾಮೀಣ ಪ್ರದೇಶದೊಳಗೆ ಅಂಥವು ಇನ್ಸ್ಟಿಟ್ಯೂಟ್ ಓಪನ್ ಮಾಡಿ ಆ ಸೌಕರ್ಯನ ಗ್ರಾಮೀಣ ಇಲ್ದ ಗ್ರಾಮೀಣ ಅಭ್ಯ ಅಭಿವೃದ್ಧಿ ಏನಿರ್ತಾವಲ್ಲ ಅವಕ್ಕೆಲ್ಲಕ್ಕೂ ಸೌಕರ್ಯ ಕೊಟ್ಟರೆ ಅವರೇ ಓದ್ತಾರೆ ಎಲ್ಲರೂ. ಯಾಕೆ ಓದಂಗಿಲ್ಲ ಈಗ ರೈತರ ಮಕ್ಕಳು ಡಾಕ್ಟರು ಇಂಜಿನಿಯರ್ಸ್ ಎಲ್ಲರೂ ಅದಾರ ಈಗ. ಆದ್ರೆ ಅವ್ರಿಗೆ ಇದು ಸಿಗ್ತಾ ಇಲ್ಲ ಪ್ರೋತ್ಸಾಹ. ಅದನ್ನು ಮಾಡ್ಬೇಕು ಗೌರ್ಮೆಂಟ್ನವರು. ಹೆಚ್ಚಾನೆಚ್ಚು ಸಾವಯವ ಗೊಬ್ಬರಕ್ಕೆ ಆ ಇದು ಕೊಡ್ಬೇಕು ಇವರು. ಆಮೇಲೆ ರೈತರಿಗೆ ಉತ್ತೇಜನ ಕೊಡ್ಬೇಕು, ನೀವು ಈ ಬೆಳೆ ಬೆಳೀರಿ, ಇದನ್ನು ಮಾಡಿರಿ. ಕೃಷಿ ಅಧಿಕಾರಿಗಳನ್ನು ತಿಂಗಳಿಗೊಮ್ಮೆ ಜಿಲ್ಲಾ ಮಟ್ಟದಾಗ ತಾಲೂಕು ಮಟ್ಟದಾಗ ಅವ್ರನ್ನ ಕರೆಸಿ ಅವ್ರ ಕೂಟಾಗ ಮಾತುಕತೆ ನಡೆಸ್ಬೇಕು, ರೈತರ ಕೂಟಾಗ ಸಂವಾದ ಮಾಡಬೇಕು. ಅಲ್ಲಿ ಕ ರೈತರ ಕಷ್ಟ ಏನೈತೆ ಅನ್ನೋದು ಅಧಿಕಾರಿಗಳಿಗೆ ತಿಳಿಸ್ಬೇಕು. ಈ ಮೂಲಕ ಅವ್ರು ತರಬೇತಿ ಕೊಟ್ಟಿದ್ದಾದ್ರೆ ರೈತರು ಒಂದಲ್ಲ ಒಂದಿನ ಇದೆಲ್ಲ ಸಮಸ್ಯೆ ತಾವೇ ತಾವೇ ಬಗೆಹರಿಸ್ಬೇಕು.
ಸರ್, ಈಗ ನಿಮ್ಮ ಹೆಸರು ಸರ್?
ಜಯಣ್ಣ ಹೆಸರೂರು, ಶಿಗ್ಗಾಂವ್.
ಯಾವ ಯಾವ?
ಹ್ಞೂ ಈಗಾಗಲೇ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಈವರೆಗೂ ಸರ್ಕಾರ ಯಾವುದೂ ಎರಡು ಸಾವಿರ ರೂಪಾಯಿ ಹಾಕ್ತೇನೆ ಅಂತೇಳಿ ನಾಲ್ಕನೇ ಪಟ್ಟಿಗೆ ಹೇಳೋದು, ಅವರು ಒಂದು ಪೈಸಾನೂ ಹಾಕಿಲ್ಲ. ಅದು ಆತು. ಅತ್ತಂದ ಈಗಾಗಲೇ ವಿದ್ಯುತ್ ಶಾರ್ಟೇಜ್, ಮಧ್ಯಾಹ್ನದಾಗ ಒಂದು ಎರಡು ತಾಸು, ಸಾಯಂಕಾಲ ಎರಡು ತಾಸು ಕೊಡ್ತಾರೆ. ವಿದ್ಯುತ್ ಭಾಳ ಇದು ಐತಿ. ಅದು ಪ್ರತಿ ಒಂದು ತಾಸಿಗೆ ಒಮ್ಮೊಮ್ಮೆ ಈಗ ನೀರಾವರಿ ಮಾಡಿದವ್ರ ಗತಿ ಭಾಳ ಇದು ಆಗ್ಬಿಟ್ಟೈತಿ. ಅಂತಂದು ಸರ್ಕಾರ ಇದ್ರ ಬಗ್ಗೆ ಯಾವುದೇ ಥರದ್ದು ಇದು ತೊಗೊಂಡಿಲ್ಲ. ರೈತರ ಇದ್ರ ಸಲುವಾಗಿ ಯಾವುದೇ ಇದನ್ನು ತೊಗೊಂಡಿಲ್ಲ, ಯಾವ ಸಬ್ಸಿಡಿನೂ ಕೊಡೋಲ್ರು. ಬರೀ ಅವು ಬಿಟ್ಟಿ ಭಾಗ್ಯ ಅದು ಜೋರಾಗ್ಬಿಟ್ಟೈತಿ. ಈಗ ಬಿಟ್ಟಿ ಭಾಗ್ಯದಿಂದ ಸರ್ಕಾರಕ್ಕೆ ಏನು ಲಾಭ ಆಕತಿ ಅನ್ನೋದು ಅವ್ರಿಗೇನು ಅದ್ರ ಇದನ್ನೇ ಇಲ್ಲ.
ಕಲ್ಪನೆಯೇ ಇಲ್ಲ, ಯಾವ ಥರದ್ದು ಇದು ಆಗೋದಿಲ್ಲ. ಭಾಳ ಕಷ್ಟದಲ್ಲೈತಿ. ಪ್ರತಿಯೊಂದೂ ರೇಟು ಸರಿಯಾಗಿಲ್ಲ, ಅಂತಂದು ಉತ್ಪನ್ನ ಯಾವುದೂ ಇಲ್ಲ, ಮಳೆನೂ ಟೈಮ್ ಸೀ ಮಳೆ ಆಗಲಿಲ್ಲ. ಹೀಗಾಗಿ ರೈತರದ್ದು ಭಾಳ ಪ್ರಾಬ್ಲಮ್ನಾಗದ ರೈತರು. ಅದು ಯಾಕೆ ಸರ್ಕಾರ ಸರ್ಕಾರ ಖರೀದಿ ಮಾಡ್ಬೇಕು? ಸರ್ಕಾರದಾಗ ರೊಕ್ಕಿಲ್ಲ, ಹೀಗಾಗಿ ಖರೀದಿ ಮಾಡುವಲ್ರು. ಪ್ರತಿಯೊಂದು ಈಗ ದನ ಸಾಕ್ಬೇಕಂದ್ರೂ ಮೇವಿನ ಪ್ರಾಬ್ಲಮ್ಮು ಭಾಳ ಐತಿ ಮಳೆ ಇಲ್ದಿದ್ದಕ್ಕೆ. ಈಗ ಹಿಂಗಾರಿ ಮಳೆ ಆಗಿದ್ದು ಸದ್ಯಕ್ಕೆ ಹಿಂಗಾರಿ ಪೀಕ್ ಬರ್ತಿದ್ವು, ನಮ್ಮ ಬಿಳಿಜೋಳ ಬರ್ತಿದ್ವು, ಮತ್ತು ಗೋಧಿ ಕಡ್ಲೆ ಎಲ್ಲ ಬರ್ತಿದ್ವು, ಯಾವುದೂ ಇಲ್ಲ. ನಾವು ಪ್ರತಿಯೊಂದನ್ನು ಬೆಳಿತೇವೆ ರೀ. ಪ್ರತಿಯೊಂದು ಅಂತಂದ್ರೆ ಜೋಳ, ಸೋಯಾಬೀನು, ಹೆಸರು, ಕಡ್ಲೆ ಇವನ್ನೆಲ್ಲ ಬೆಳಿತೇವೆ ನಾವು ಪ್ರತಿಯೊಂದೂ. ಈ ನಮ್ಮ ಇದೇನು ಗಡಿನಾಡು ಐತಲ್ಲ, ಎಲ್ಲ ಕ್ರಾಪು ಬರ್ತೈತಿ. ತೆಂಗು ಇಂದ ಹಿಡ್ಕೊಂಡು ಅಡಿಕೆ, ತೆಂಗು ಎಲ್ಲ ಬರ್ತೈತಿ. ನೀರಿನ ಪ್ರಾಬ್ಲಮ್ ಇದ್ದಕ್ಕೆ ಗಿಡ ಎಲ್ಲ ಒಣಗಾಕ ಹತ್ಬಿಟ್ಟಾವೆ. ಎರಡು ಸಾವಿರ ರೂಪಾಯಿ ಗೊ ಗೊಂಜಾಳ ಐತ್ರಿ ಈಗ. ಅದು ಖರ್ಚು ಮಾಡೋದು ಎರಡೂವರೆ ಮೂರು ಸಾವಿರ ರೂಪಾಯಿ ಆಗ್ತೈತಿ ಒಂದು ಚೀಲ. ಅದು ಉತ್ಪನ್ನ ಬಂದಿದ್ದರೆ ಅದು ಇದು ಆಕಿತ್ತು, ಆದ್ರೆ ಉತ್ಪನ್ನ ಇಲ್ಲಲ್ಲ. ಹತ್ತು ಚೀಲ ಎಂಟು ಚೀಲ ಬೀಳಾಕತ್ತಾವು. ಇಲ್ಲಾಂದ್ರೆ ಮೂವತ್ತು ಚೀಲ ತನಕನೂ ನಮ್ಮಲ್ಲಿ ಮಳೆ ಸರಿಯಾಗಿದ್ರೆ ಮೂವತ್ತು ಚೀಲದ ಮೇಲೆ ಸರಾಸರಿ ಮೂವತ್ತು ಚೀಲದ ಮೇಲೆ ತಕ್ಕೊತಿದ್ರು ನಮ್ಮಲ್ಲಿ.
ಮೂವತ್ತು ಕ್ವಿಂಟಲ್ ಸರಾಸರಿ ಬರ್ಬೇಕು.
ಮೂವತ್ತು ಕ್ವಿಂಟಲ್ ಬರ್ತಿದ್ವು, ಅವಿಲ್ಲ. ಅಂತಂದ್ರೆ ಶೇಂಗಾನು ಹಾಗೆ, ಶೇಂಗಾ ಇಪ್ಪತ್ತೈದರಿಂದ ಮೂವತ್ತು ಚೀಲ ಬರ್ತಿದ್ವು, ಅಂಥವು ಏಳು ಚೀಲ ಎಂಟು ಚೀಲ. ಅದಕ್ಕೆ ಮಾಡಿದ ಖರ್ಚಾಗಂಗಿಲ್ಲ. ಏನು ಅಮೌಂಟ್ ಎಲ್ಲಿದ್ರಿ ಕೈಲಿ ಹಾಕ್ಬೇಕು, ಎಲ್ಲಿ ಅಮೌಂಟ್ ಬರ್ತೈತಿ? ಏನು ಉಳಿಯಂಗಿಲ್ಲ. ಬೈಸೋದ್ರೆ ಈಗ ಕ್ರಾಪ್ ಲಾಸ್ ಆಗೈತಲ್ಲ, ನೀವು ಬೆಳೆ ನಷ್ಟ ತುಂಬಿಕೊಡ್ರಿ ಅಂತ ಹೇಳೋದು. ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು ಅಂತೇಳಿ ಈಗಾಗಲೇ ಸ್ಟ್ರೈಕ್ ಮಾಡಿದ್ದಾರೆ. ಬೆಳೆ ಹಾನಿ ಹಾಕಿಲ್ಲ, ಇನ್ನೂವರೆಗೆ ಇನ್ಶೂರೆನ್ಸ್ ಹಾಕಿಲ್ಲ.